ನಮಸ್ಕಾರ. ಇವತ್ತಿನ ದಿವಸ ಮೈಸೂರು ಪತ್ರಕರ್ತರ ಭವನದಲ್ಲಿ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಅದರ ಬಗ್ಗೆ ಒಂದು ಪ್ರೆಸ್ ಮೀಟ್ ಹಮ್ಮಿಕೊಂಡಿದ್ದೀವಿ. ಇದರ ಉದ್ದೇಶ ಏನು? KFA ಕರ್ನಾಟಕ ಫಿಲಂ ಅಸೋಸಿಯೇಷನ್ ಅದರ ಉದ್ದೇಶ ಏನು ಅನ್ನೋದನ್ನು ನಾನು ಬಹಳ ಸೂಕ್ಷ್ಮವಾಗಿ ತಿಳಿಸೋದಕ್ಕೆ ಹರ್ಷ ಪಡ್ತೀನಿ. ಈ KFA ಅನ್ನೋದನ್ನು ಸುಮಾರು 5-6 ತಿಂಗಳ ಹಿಂದೆ ಈ ಸಂಸ್ಥೆಯನ್ನು ಸ್ಥಾಪನೆ ಮಾಡಲಾಯಿತು. ಇದರ ಪ್ರೆಸಿಡೆಂಟು MS Ravindra ಅಂತ, ಅವರು ಬೆಂಗಳೂರಿನವರೇ. ಇದರ ಆಫೀಸ್ ಇರೋದು ಬೆಂಗಳೂರಿನಲ್ಲಿ ಈ ಕೆಂಗೇರಿ ಉಪನಗರ ಅಲ್ಲಿ ಬರುತ್ತೆ. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ನೋಡಿ, ಇವತ್ತಿನ ದಿವಸ ನಾನಾ ತರಹದ ಅಸೋಸಿಯೇಷನ್ಗಳಿದೆ. ಎಡಿಟರ್ಸ್ಗೆ ಒಂದು ಅಸೋಸಿಯೇಷನ್ ಇದೆ, ಆ್ಯಕ್ಟರ್ಸ್ಗಳಿಗೆ ಒಂದು ಅಸೋಸಿಯೇಷನ್ ಇದೆ, ಮತ್ತು ರೈಟರ್ಸ್ಗೆ ಒಂದು ಅಸೋಸಿಯೇಷನ್ ಇದೆ. ಅದು ಅವರವರಿಗೆ ಮಾತ್ರ ಸೀಮಿತವಾಗಿರುತ್ತೆ. ಆದರೆ ಇದು ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಅನ್ನೋದು ಇದೊಂಥರ ಎಲ್ಲ ತರಹದ ಕ್ಯಾಟಗರೀಸ್, ಅಂದರೆ ಆ್ಯಕ್ಟರ್ಸ್ ಇರ್ಬೋದು, ಡೈರೆಕ್ಟರ್ಸ್ ಇರ್ಬೋದು, ರೈಟರ್ಸ್ ಇರ್ಬೋದು, ಆ್ಯಕ್ಟ್ರೆಸ್ ಇರ್ಬೋದು, ನಂತರ ಈ ಹೆಲ್ಪಿಂಗ್ ಹ್ಯಾಂಡ್ ಇರುತ್ತಲ್ಲ, ಅಂದರೆ ಈ ಲೈಟ್ ಬಾಯ್ಸ್ ಇರ್ಬೋದು, ಪ್ರತಿಯೊಬ್ಬರೂ ಸಹಿತ ಈ ಒಂದು KFAನಲ್ಲಿ ನೋಂದಾಯಿಸ್ಕೊಳ್ಬೋದು. ಈ ನೋಂದಾಯಿಸ್ಕೊಂಡ್ಮೇಲೆ ಇದು ಈಗ ಸದ್ಯಕ್ಕೆ ಕೇವಲ 2,000 ರೂಪಾಯಿ ಮಾತ್ರ ಫೀಸ್ನ ಚಾರ್ಜ್ ಮಾಡ್ತಿದ್ದಾರೆ. ಮುಂದಕ್ಕೆ ಜಾಸ್ತಿ ಆಗೋ ಚಾನ್ಸಸ್ ಇರುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಬಟ್ ಸದ್ಯಕ್ಕೆ 2,000 ರೂಪಾಯಿ ಅಷ್ಟೇ. ಈಗ ಇದರ ಮುಖ್ಯ ಉದ್ದೇಶ ಏನು ಅಂತ ಹೇಳಿದ್ರೆ, ಎಷ್ಟೋ ಜನಗಳು ನಿಮ್ಗೆಲ್ಲರೂ ತಿಳಿದಿರೋ ಹಾಗೆ ಹಿರಿಯ ನಟರು, ಉದಾಹರಣೆಗೆ ಅಶ್ವಥ್ ಇರ್ಬೋದು, ವಜ್ರಮುನಿ ಇರ್ಬೋದು, ಸುಧೀರ್ ಇರ್ಬೋದು, ಹೀಗೆ ಸುಮಾರು ಜನ ಇದ್ದಾರೆ. ಇಂಥವರೆಲ್ಲ ತಮ್ಮ ಕೊನೆಗಾಲದಲ್ಲಿ ದುಡ್ಡಿಲ್ದೇನೆ ಆಸ್ಪತ್ರೆಗೂ ಸಹಿತ ಕಟ್ಟಕ್ಕೂ ಆಗದೇನೆ ಬಹಳ ಸಫರ್ ಮಾಡ್ಕೊಂಡಿದ್ದಾರೆ. ಈ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ, ಯಾರು ತುಂಬ ಕಷ್ಟದಲ್ಲಿದ್ದಾರೆ ಅಂಥವ್ರಿಗೆ ಫುಡ್ ಕಿಟ್ ಕೊಡಬೇಕು ಅಂತ ನಾವು ಪ್ಲ್ಯಾನ್ ಮಾಡಿದ್ದೀವಿ. ಅದಲ್ಲದೇನೆ ಯಾರು ಹಾಸ್ಪಿಟಲ್ಗೆ ಸೇರಿ ಹಾಸ್ಪಿಟಲ್ ಚಾರ್ಜಸ್ಸು ಕೊಡೋಕ್ಕಾಗದೇ ಇರೋ ಅಂಥವ್ರಿಗೆ 50,000 ರೂಪಾಯಿವರೆಗೂ ನಾವು ಮೆಡಿಕಲ್ ಫೆಸಿಲಿಟೀಸ್ ಅಂದರೆ ಹಾಸ್ಪಿಟಲೈಸೇಷನ್ಗೆ ಏನು ಬೇಕೋ ಅದನ್ನು ಕೊಡೋದಕ್ಕೆ ಪ್ಲ್ಯಾನ್ ಮಾಡಿದ್ದೀವಿ. ಈಗ ಸದ್ಯಕ್ಕೆ ಇದು ಮೈಸೂರು ನಗರದಲ್ಲಿ ಈ ಮೀಟಿಂಗ್ ಮಾಡ್ತಾ ಇದ್ದೀವಿ. ಇದೇ ಥರ ಕರ್ನಾಟಕದ 31 ಜಿಲ್ಲೆಗಳಲ್ಲೂ ಅಂದರೆ ಡಿಸ್ಟ್ರಿಕ್ಟ್ಸ್ಗಳಿಗೂ ಹೋಗಿ ನಾವು ಇದನ್ನು ಮೀಟಿಂಗ್ಗಳು ಮಾಡಿ ಜನಗಳನ್ನು ಇದಕ್ಕೆ ಸೇರಿಸ್ಕೊಳ್ತೀವಿ, ನೋಂದಾಯಿಸ್ಕೊಳ್ತೀವಿ. ಒಟ್ಟಿನಲ್ಲಿ ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ನಿಂದ ಪ್ರತಿಯೊಬ್ಬರಿಗೂ ಫಿಲಮ್ ಲ್ಯಾಂಡಲ್ಲಿ ಯಾರ್ಯಾರು ಕೆಲಸ ಮಾಡ್ತಾರೆ, ಲೈಟ್ ಬಾಯ್ಸಿಂದ ಹಿಡಿದು ಡೈರೆಕ್ಟರ್ಸ್ ಹಿಡಿದು ಪ್ರತಿಯೊಬ್ಬರಿಗೂ ಅನುಕೂಲ ಆಗುತ್ತೆ ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ. ಖಂಡಿತ ಇದೆ. ಯಾಕೆ ಅಂತ ಹೇಳಿದ್ರೆ ಯಾರ ಒಬ್ಬರು ಈ ಸಂಸ್ಥೆ ಚುಕ್ಕಾಣಿ ಹಿಡೀಲೇಬೇಕಲ್ಲ. ಈಗ ಸದ್ಯಕ್ಕೆ MS Ravindra ಅಂತಿದ್ದಾರೆ. ಅದಾದಮೇಲೆ ಮುಂದೆ ಎಲ್ಲ ಜಿಲ್ಲೆಗಳಲ್ಲೂ ನಾವು ಈ KFA meeting ಮಾಡಿದ ಮೇಲೆ ಎಲೆಕ್ಷನ್ ಮಾಡಬಹುದು. ಆಗ ಒಂದು ಸಪರೇಟ್ ಬಾಡಿನೂ ಸಹಿತ ನಾವು ತೆಗಿಬೋದು ಅನ್ನೋದು ನಮ್ಮ ಒಂದು ಅನಿಸಿಕೆ. ಕರ್ನಾಟಕ ಒಂದು ನಿಮಿಷ ಇದು ಹೇಳೋ ಪ್ರಶ್ನೆ ಕೇಳಿ. ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ನ ರಿಜಿಸ್ಟರ್ ಆಗಿರೋದು under Government of Karnataka Societies Act 1960. ಇದ್ರದ್ದು ರಿಜಿಸ್ಟರ್ ನಂಬರು DRB 4/SOR/425/2023-2024. ಇದು ಒಳ್ಳೆ ಪ್ರಶ್ನೆ ತಾವು ಕೇಳಿದ್ದು. ಇದರ ಉದ್ದೇಶ ಏನು ಅಂತ ಹೇಳಿದ್ರೆ, ಆಯಾ ಸಂಘಗಳು ಏನು ನೀವು ಹೇಳಿದ್ರಿ ಅವು ಅವಕ್ಕೆ ಮಾತ್ರ ಸೀಮಿತವಾಗಿದೆ. ಇದು ಎಲ್ಲರೂ ಬರೋ ಅಂಥದ್ದು. ಇದು ಒಂಥರ amalgamation of all types of actors, directors, actresses, helpers, ಪ್ರತಿಯೊಬ್ಬರು ಫಿಲಮ್ ಫೀಲ್ಡ್ನಲ್ಲಿ ಯಾರೆಲ್ಲ ಇದ್ದಾರೆ ಎಲ್ರಿಗೂ ಇದು ಅನುಕೂಲ ಆಗತ್ತೆ ಅನ್ನೋದೇ ನಮ್ಮ ಮುಖ್ಯ ಉದ್ದೇಶ ಸರ್. ಇದು ಜ್ಞಾನೋದಯ ಅನ್ನೋದಕ್ಕಿಂತ ಇದರ ನೆಸೆಸಿಟಿ ಇವಾಗ ನಮ್ಗೆ ಅರ್ಥ ಆಗಿದೆ. ಯಾಕೆಂದರೆ ಕೆಲವರೆಲ್ಲ ಪಾಪ ಎಷ್ಟೋ ಜನ ಒದ್ದಾಡಿಕೊಂಡು ಜೀವನದ ಕೊನೆಗಾಲದಲ್ಲಿ ಕಷ್ಟದಲ್ಲಿ ಸಿಕ್ಕಾಕೊಂಡು ಯಾರೂ ಅವ್ರಿಗೆ ಸಹಾಯ ಮಾಡಿಲ್ಲ. ನಾನು ಆಗಲೇ ಹೇಳಿರೋ ಹಾಗೆ ಸುಮಾರು ಆ್ಯಕ್ಟರ್ಗಳಿರ್ಬೋದು, ಪಾಪ ಫಿಲಮ್ ವರ್ಲ್ಡ್ನಲ್ಲಿ ಕೆಲಸ ಮಾಡಿರೋರು ಇರ್ಬೋದು, ಇಂಥವ್ರೆಲ್ಲರಿಗೂ ನಾನಾ ತರಹ ತೊಂದರೆಗಳು ಉಂಟಾಗಿದೆ. ಅದನ್ನು ನಿಭಾಯಿಸೋದಕ್ಕೆ ನಾವು ಈ ಕರ್ನಾಟಕ ಫಿಲಂ ಅಸೋಸಿಯೇಷನ್ ಅಂತ ಮಾಡ್ಕೊಂಡಿದ್ದೀವಿ ಸರ್. ಇದು ಸಹಿತ ಒಂದು ಉತ್ತಮವಾದ ಪ್ರಶ್ನೆ ಅಂತಲೇ ಹೇಳ್ತೀನಿ. ನಾವು ಪ್ರಯತ್ನ ಪಡ್ತಿರೋದು ಸತ್ಯ, ಜೊತೆಯಲ್ಲಿ ನಾವು ಒಂದು ಪಾಸಿಟಿವ್ ಆ್ಯಟಿಟ್ಯೂಡ್ ಆ ಮೈಂಡಲ್ಲಿ ಇಟ್ಕೊಂಡು ಈ ಕೆಲಸ ಮಾಡೋಕ್ಕೆ ಹೊರಟಿದ್ದೀವಿ. ಮುಂದೆ ಏನಾಗುತ್ತೆ ಈಗಲೇ ಏನು ಹೇಳೋಕ್ಕಾಗಲ್ಲ. ಆದರೆ ನಾವು ಮಾಡ್ತಿರೋದು ಅಟೆಂಪ್ಟು ಸತ್ಯವಾದಂತು, ಆಮೇಲಿಂದ ಸತ್ಯವಾಗಿ ನಾವು ನಡ್ಕೊಳ್ಳೋದ್ರಲ್ಲಿ ಸಂದೇಹವೇ ಇಲ್ಲ. ಈ ಥರ KFA, ಕರ್ನಾಟಕ ಫಿಲಂ ಅಸೋಸಿಯೇಷನ್ ಅಂತ ಯಾವುದು ಮಾಡಿ ಮುಚ್ಚೋಗಿರೋದು ಯಾವುದೂ ಇಲ್ಲ. ಬೇರೆ ಬೇರೆ ಅಸೋಸಿಯೇಷನ್ಗಳು ಮುಚ್ಚೋಗಿರ್ಬೋದು, ಆದರೆ ಇದು ಬಹಳ ಯುನೀಕ್ ಆಗಿದೆ. This is an unique Karnataka Film Association. ಇಲ್ಲ, ಮಹಿಳೆಯರು ಇಲ್ಲಿ ಇದರಲ್ಲಿ ಇದು ಒಂದು ಉತ್ತಮವಾದ ಪ್ರಶ್ನೆ. ಇದರಲ್ಲಿ ಹೇಗೆ ಅಂತ ಹೇಳಿದ್ರೆ, ಸಣ್ಣ ಮಕ್ಕಳಿಂದ ಹಿಡಿದು ವಯೋವೃದ್ಧದವರು ಸಹಿತ ಇದಕ್ಕೆ ಮೆಂಬರ್ ಆಗ್ಬೋದು. ಆಮೇಲಿಂದ ಫಿಲಮ್ ವರ್ಲ್ಡ್ನಲ್ಲಿರೋರೇ ಮೆಂಬರ್ ಆಗಬೇಕು ಅಂತ ಯಾವ ರೂಲ್ಸು ಇಲ್ಲ. ಎನಿಬಡಿ can become, ಯಾರೇ ಆದರೂ ಸಹಿತ ಇದಕ್ಕೆ 2,000 ರೂಪಾಯಿ ನೋಂದಣಿ ಫೀಸ್ ಕೊಟ್ಟು ಮೆಂಬರ್ ಆಗ್ಬೋದು. ಅವ್ರಿಗೆ ನಾವು ಒಂದು ಬ್ಯಾಡ್ಜ್ ಕೊಡ್ತೀವಿ, ಒಂದು ಟೀ ಶರ್ಟ್ ಕೊಡ್ತೀವಿ, ಆಮೇಲಿಂದ ಒಂದು ಮೆಮೆಂಟೋ ಕೊಡ್ತೀವಿ. ಇವತ್ತು ಸಹಿತ ನಾವು ಈ ಕಾರ್ಯಕ್ರಮನ ಈ ಕರ್ನಾಟಕ ನಮ್ಮ ಮೈಸೂರು ಪತ್ರಕರ್ತರ ಭವನದಲ್ಲಿ ಹಮ್ಮಿಕೊಂಡಿದ್ದೀವಿ. ಇದೊಂಥರ ನೀವು ಕೇಳೋ ಪ್ರಶ್ನೆ ಚೆನ್ನಾಗಿದೆ. ಬಟ್ ಏನು ಅಂತಂದರೆ, ಈಗ ದುಡ್ಡು ಹವಣಿಸೋದು ಹೆಂಗೆ ಸರ್? ಎಲ್ಲರೂ ಬಂದರೆ ತಾನೇ ಇವ್ರುಗಳಿಗೆಲ್ಲ ಸಹಾಯ ಮಾಡೋಕ್ಕೆ ದುಡ್ಡೆಲ್ಲಿಂದ ಬರುತ್ತೆ? ಯಾವುದು ಸ್ಪಾನ್ಸರರ್ಸ್ ಯಾರೂ ಇರಲ್ಲ, ಇದ್ರೂ ಎಷ್ಟು ದಿವಸ ಇರ್ತಾರೆ ಗೊತ್ತಿಲ್ಲ. ಮೆಂಬರ್ಸ್ಗಳಿಂದ ಅವ್ರು ಕೊಡೋ ದುಡ್ಡಿನಿಂದ ಒಂದು ಸಹಾಯ ಆಗುತ್ತೆ ಅನ್ನೋದು ನಮ್ಮ ಒಂದು ಉದ್ದೇಶ. ನಾನು ಡಾಕ್ಟರ್ NN Pralhad ಅಂತ, ನಾನು ಪ್ರೊಫೆಸರ್ ಆಫ್ ಎಜುಕೇಷನ್ ಆ್ಯಕ್ಚುಲಿ. ಇಲ್ಲಿ ಸದ್ಯಕ್ಕೆ ನಾನು ಸಹಿತ ಕರ್ನಾಟಕ ಫಿಲಂ ಅಸೋಸಿಯೇಷನ್ಗೆ ಒಬ್ಬ ಮೆಂಬರು.